ಸ್ಟ್ಯಾಂಡರ್ಡ್ನ ಇಂಗ್ಲೀಷ್ನ ಮೌಲ್ಯಾಂಕನ ಪರೀಕ್ಷೆ ಬಂದುಬಿಟ್ಟು ಮಂಗಳವಾರ ಹನ್ನೆರಡು ಮಾರ್ಚ್ಗೆ ನಡೀತಾ ಇದೆ. ಸೊ ಕ್ವಶನ್ ಪೇಪರ್ಗೆ ಮಾಡೆಲ್ ಆಗಿ ಒಂದು ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ, ಖಂಡಿತವಾಗಿ ನೋಡಿ. ಇಲ್ಲಿಂದ ಪ್ರಶ್ನೆಗಳು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ನಿಮಗೆ ಬೇಕಾದರೆ ಇನ್ನೊಂದು ಕ್ವಶನ್ ಪೇಪರನ್ನು ಕೇಳಿದರೆ ಕಮೆಂಟಲ್ಲಿ ಹಾಕಿದರೆ ಖಂಡಿತವಾಗಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮಾತ್ರ ಮರೆಯದಿರಿ. Class eight S English second language, marks ಬಂದುಬಿಟ್ಟು ಐವತ್ತು. Raju is very clever. The synonym of the underline word is ಅಂತ ಕೇಳಿದರೆ ಕ್ಲೆವರ್ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ವೈಸ್ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಎರಡು, Iron is hard whereas cotton is ಅಂತ ಕೇಳಿದ್ದಾರೆ. ಸೊ ಹಾರ್ಡದ್ದು the opposite antonym ಕೇಳಿದ್ದಾರೆ, ಅಂದರೆ ಅಪೋಸಿಟ್ ಫಾರ್ಮ್ ಕೇಳಿದ್ದಾರೆ, ಅದು ಸಾಫ್ಟ್ ಅಂತಕ್ಕಂಥದ್ದು ಆಗ್ತದೆ. Next, dash elephant is dash strongest animal. So correct articles ಏನಾಗ್ತದ? An elephant is the strongest animal. ಫೋರ್ತದಲ್ಲಿ the children dash the poem ಅಂತ ಕೇಳಿದ್ದಾರೆ, ಇಲ್ಲಿ ರಿಸೈಟ್ ಕೇಳಿದ್ದಾರೆ. ಸೊ the right answer ಏನಾಗ್ತದಪ್ಪ ಅಂದ್ರೆ ರಿಸೈಟೆಡ್ ಅಂತಕ್ಕಂಥದ್ದು ಆಗ್ತದೆ. ಫಿಫ್ತಲ್ಲಿ we went dash buy dash mangoes ಅಂತ ಕೇಳಿದ್ದಾರೆ. ಕರೆಕ್ಟ್ ವರ್ಡ್ಗಳನ್ನು ತುಂಬಬೇಕು. ಫಸ್ಟಲ್ಲಿ ಟಿ ಒ ಟು ಬರಬೇಕು, ಸೆಕೆಂಡಲ್ಲಿ ಟಿ ಡಬ್ಲ್ಯೂ ಒ ಟು ಬರಬೇಕು. Sixth one, Rohan met his teacher. So underline word in the above sentence are ಅಂತ ಕೇಳಿದ್ದಾರೆ. ಸೊ ರೋಹನ ಮತ್ತು ಟೀಚರ್ ಎರಡು ಏನಾಗ್ತಾವಪ್ಪ ಅಂದರೆ ನೌನ್ ಅಂತಕ್ಕಂಥದ್ದು ಆಗ್ತದೆ. ಸೆವೆಂತ್ ಕ್ವಶನ್ ನೋಡಿ, Study the following picture and choose the right statement given below ಅಂತ ಕೇಳಿದ್ದಾರೆ. ಸೊ ಮೂರು ಬಾಕ್ಸ್ ಇದಾವಲ್ಲ, ಸೊ ಏನು ಕರೆಕ್ಟ್ ಅದ? Box C is the biggest of all of the three. So C ಅನ್ನೋದು ಉಳಿದ ಎಲ್ಲವುಗಳಿಗಿಂತನೂ ಕೂಡ ದೊಡ್ಡ ಪೆಟ್ಟಿಗೆ ಅಂತ ಆಗ್ತದೆ. ಏಟಲ್ಲಿ Rahima dash Karima went to meet their sister. So Rahim and Karim went to meet their sister. ನೈನ್ತಲ್ಲಿ the word grain rhymes with the word ಅಂತ ಕೇಳಿದ್ದಾರೆ. ಸೊ ಗ್ರೇನ್ಗೆ ಸರಿಯಾಗಿರ್ತಕ್ಕಂಥ ಮ್ಯಾಚ್ ಆಗ್ತಕ್ಕಂಥ ರೈಮಿಂಗ್ ವರ್ಡ್ ಬಂದ್ಬಿಟ್ಟು ಟ್ರೈನ್ ಅನ್ನೋದು ರೈಟ್ ಆನ್ಸರ್. ಇನ್ನು ಸ್ಟಡಿ the following picture ಕೇಳಿದ್ದಾರೆ. ಇದು ಹತ್ತು ಮತ್ತು ಹನ್ನೊಂದನೇ ಪ್ರಶ್ನೆಗೆ ತಾವು ಈ ಚಿತ್ರ ನೋಡಿ ಉತ್ತರಗಳನ್ನು ಕೊಡಬೇಕು. The colour of the mountains in the picture ಕೇಳಿದ್ದಾರೆ. ಸೊ ಅದರಲ್ಲಿ ಯಾವ ಕಲರ್ ಇದೆಯಪ್ಪ ಅಂತಂದರೆ ಪರ್ವತಗಳಿಗೆ ಆಪ್ಷನ್ ಎ ಬ್ಲೂ ಅಂತಕ್ಕಂಥದ್ದು ಸರಿಯಾದ ಉತ್ತರ. The picture is form of ಅಂತ ಕೇಳಿದರೆ ಆ ಚಿತ್ರ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ನೇಚರ್ ಡ್ರಾಯಿಂಗ್, ನಿಸರ್ಗ ಚಿತ್ರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚಿತ್ರ.
ಇನ್ನು ಇಲ್ಲಿ ರೀನಾ, ಲೀನಾ, ಟೀನಾ, ಮೀನಾ ಅಂತಕ್ಕಂಥ ನಾಲ್ಕು ಜನ ಟೀಚರ್ಸ್ ಬಗ್ಗೆ ಸೊ ಒಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಈ ಪ್ಯಾಸೇಜನ್ನು ಓದಿದ ಮೇಲೆ ಕಂಪ್ಲೀಟ್ ಆಗಿ ನೀವು ಹನ್ನೆರಡು ಮತ್ತು ಹದಿಮೂರನೇ ಪ್ರಶ್ನೆಗೆ ಉತ್ತರಗಳನ್ನು ಬರಿಬೇಕು. ಫಸ್ಟ್ ಕ್ವಶನ್ ಕೇಳಿದ್ದಾರೆ, there are dash section in the grade tenth ಅಂತ ಕೇಳಿದ್ದಾರೆ. ಓಕೆನಾ? ಸೊ ಟೆಂತ್ಗೆ ಎಷ್ಟು ಗ್ರೇಡ್ಗಳಿದ್ದಾವೆ ಅಂತ ಕೇಳಿದ್ದಾರೆ. So the right answer is option C three ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇಲ್ಲಿ ಇದೆ ನೋಡಿ, three sections of grade tenth ಅಂದರೆ ಹತ್ತನೇ ತರಗತಿಗೆ ಮೂರು ವಿಭಾಗಗಳು. ಇನ್ನು Reena, Meena, Leena, Tina teachers in dash school ಅಂತ ಕೇಳಿದ್ರು. ಯಾವ ಶಾಲೆಯಲ್ಲಿ ಇದ್ದಾವೆ? ಫಸ್ಟಿಗೆ ಕೊಟ್ಟಿದ್ದಾರೆ Happy Valley School, Vijayanagara. So the option is the Happy Valley ಅಂತಕ್ಕಂಥದ್ದು ಬರಿಬೇಕು. ಇನ್ನು ಈ ಒಂದು ಟೇಬಲನ್ನು ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿ ಹದಿನಾಲ್ಕು ಮತ್ತು ಹದಿನೈದನೇ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಇಲ್ಲಿ ಐಟಮ್ಸ್ ಇದ್ದಾವೆ, ಇಲ್ಲಿ ಕ್ವಾಲಿಟಿ ಇದ್ದಾವೆ. ನೋಡಿ, the sum of the quantity of cauliflower and carrot. ನೀವು ಕಾಲಿಫ್ಲವರ್ದು ಮತ್ತು ಕ್ಯಾರೆಟು ಎರಡನ್ನ ಕೂಡಿಸಿದಾಗ ಎಷ್ಟು ಕೆ ಜಿ ಬರ್ತದೆ? ಹದಿನೈದು ಮತ್ತು ಐದು ಇಪ್ಪತ್ತು K G. So twenty K G is the right answer. Second question ನೋಡಿ, the vegetable in the highest quantity. ಇದರಲ್ಲಿ ಇರ್ತಕ್ಕಂಥದ್ದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಯಾವುದಿದೆ? Onion twenty five K G ಇದೆಯಲ್ಲ, ಸೊ ಆಪ್ಷನ್ ಸಿ ಆನಿಯನ್ ಅಂತಕ್ಕಂಥದ್ದು ಬರ್ತದೆ. ಇನ್ನು Rakesh was writing a letter ಇದೆ. ಸೊ ಕ್ವಶನ್ ಟ್ಯಾಗ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ವಾಸ್ ಇದೆ, ಈ ಕಡೆ ಹಿ ಇದೆ. ಸೊ ಏನಾಗ್ತದ? ವಸಂಟ್ ಹಿ ಅಂತಕ್ಕಂಥದ್ದು ಆಗ್ತದೆ. ಇನ್ನು do as directed ಕೇಳಿದ್ದಾರೆ. ನೋಡಿ, Tanu was washed the car ಅಂತ ಕೇಳಿದ್ದಾರೆ. ಓಕೆನಾ? ಸೊ ಇದ್ರದ್ದು ಕರೆಕ್ಟ್ ಆಗಿರ್ತಕ್ಕಂಥ ಪ್ಯಾಸಿವ್ ವಾಯ್ಸ್ ಏನಾಗ್ತದ? The car has been washed by the Tanu ಅಂತಕ್ಕಂಥದ್ದು ಆಗ್ತದ. Next, Sujatha lives dash Mumbai ಅಂತ ಇದೆ. ಅಪ್ರೋಪ್ರಿಯೇಟ್ ಪ್ರಿಪೋಸಿಷನ್ ಅನ್ನು ತುಂಬಬೇಕು. ಸೊ ಏನಾಗ್ತದ? ಇನ್ ಆಗ್ತದ. Sujatha lives in Mumbai is the right answer. ಹತ್ತೊಂಬತ್ತು, Dinesh dash a car yesterday. ಇಲ್ಲಿ ಡ್ರೈವ್ ಇದೆ. ಸೊ ಏನಾಗಬೇಕು? ಡ್ರೋವ್ ಆಗಬೇಕು. Dinesh drove a car yesterday. Next, fill in the blank with appropriate form of the verb given in the bracket. ನೋಡಿ ಏನಿದೆ? Rita said yes Rohana has gone to school ಅಂತ ಇದೆ. ಸೊ ಏನಾಗ್ತದ ಇದ್ರ indirect speech? Rita said that Roshan had gone to school ಅಂತಕ್ಕಂಥದ್ದು ಬರಿಬೇಕು. ಅದು ರಿಪೋರ್ಟೆಡ್ ಸ್ಪೀಚ್ ಅಂತಲೇ ಕೇಳಿದ್ದಾರೆ, ಇಂಡೈರೆಕ್ಟ್ ಸ್ಪೀಚನ್ನೇ ಬರಿಬೇಕಾಗಿತ್ತು. ಸೊ ಇದ್ರದ್ದು ಅಪ್ರೋಪ್ರಿಯೇಟಿವ್ ಈ ಕ್ವಶನು ರಿಪೋರ್ಟೆಡ್ ಸ್ಪೀಚ್ದು ಇದು ಆನ್ಸರ್. ಇನ್ನು ಇಪ್ಪತ್ತೊಂದರಿಂದ ಇಪ್ಪತ್ತಾರರ ಪ್ರಶ್ನೆಗಳನ್ನು ಸೊ ನೀವೇನು ಮಾಡಬೇಕು? ಈ ಸಿ ವಿ ರಾಮನ್ ಅವರ ಪ್ಯಾಸೇಜನ್ನು ಓದಿದ ಮೇಲೆ ಉತ್ತರಗಳನ್ನು ಬರಿಬೇಕಾಗ್ತದೆ. ಸೊ ಪ್ರಶ್ನೆ ಏನು ಕೇಳಿದ್ದಾರೆ ನೋಡಿ, ಇದು just only twenty first question ಇದೆ.
How can you say that Ramana had great interest in science ಅಂತ ಕೇಳಿದ್ದಾರೆ. ಏನು ಬರಿಬಹುದು? He was very much interested in science from his childhood days. Even as a boy, he had made the model of a dynamo. During his school days, he borrowed science books from college students and read them. Thus, from his early days, he showed a great interest in science. ಏನ್ ಕೇಳಿದ್ದಾರೆ? ಇಂಟ್ರೆಸ್ಟು ಗ್ರೇಟು ಸೈನ್ಸ್ ಇದೆ. ಸೊ ಎಲ್ಲಿದೆ ಅಂತ ಹುಡುಕ್ಲಿಕ್ಕೆ ಪ್ರಯತ್ನವನ್ನ ಪಡಿ. ಸೊ ಇಲ್ಲಿ ನಿಮಗೆ ಗೊತ್ತಾಗ್ತದ ಏನಪ್ಪ ಅಂತಂದ್ರೆ, yes, Ramana studied there Hindu college ಅಂತ ಇದೆ. ಇಲ್ಲಿ ಸೈನ್ಸ್ ಇದೆ, ಇಂಟ್ರೆಸ್ಟ್ ಇದೆ. ಅದ್ರದ್ದು ಕಂಟಿನ್ಯೂ ಆಗಿರ್ತಕ್ಕಂಥ ಮುಂದಿನ ಒಂದು ಸಾಲಗಳನ್ನು ತಗೊಂಡ್ರೆ ಅದೆಷ್ಟಾಗ್ತದಪ್ಪ ಅಂದ್ರೆ ಇಲ್ಲಿ ತನಕನೂ ಬರ್ತದ. ಸೊ ಇಷ್ಟು ಬರೆದ್ರು ಕೂಡ ನಿಮಗೆ ಒಂದು ಮಾರ್ಕ್ಸ್ ಆದರೂ ಖಂಡಿತ ಕೊಟ್ಟೆ ಕೊಡ್ತಾರೆ. ನೆಕ್ಸ್ಟ್ ಪ್ಯಾಸೇಜ್ ನೋಡಿ, ಈ ಪ್ಯಾಸೇಜನ್ನು ಓದಬೇಕು. ಸೊ ಈ ಪ್ಯಾಸೇಜನ್ನು ಓದಿದ ಮೇಲೆ ಕೆಳಗಡೆ ಪ್ರಶ್ನೆ ಇದೆ. Describe the way the white and the black boys behaved. So white boys ಮತ್ತು ಬ್ಲ್ಯಾಕ್ ಬಾಯ್ಸು ಹೇಗೆ ಬಿಹೇವ್ಡ್ ಮಾಡಿದ್ರು ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ಇಲ್ಲಿ ಮೇಲೇನೆ ಫಸ್ಟಿಗೆ ಇದೆ. Pick up the stick, the dark boys picked it up. Jumped it the flowers, the dark boy jumped. Get me water, the dark boy ran inside, the white boy sat down the lawn ಅಂತ ಇದೆ. ಒಂದನೇ ಪ್ಯಾರಾಗ್ರಾಫ್ ಪ್ಯಾಸೇಜ್ the first paragraph ಇದ್ರದ್ದು ಆನ್ಸರ್ ಇತ್ತು. ಜಸ್ಟ್ ನೀವು ಕ್ಲೂಗಾಗಿ ಶಬ್ದಗಳನ್ನು ನೋಡಿ ನಿಮಗೆ ಖಂಡಿತವಾಗಿ ಗೊತ್ತಾಗ್ತದೆ. ಇನ್ನು ನೆಕ್ಸ್ಟ್ ಏನು ಕೇಳಿದಾರೆ ಅಂದರೆ, some important events in the story The Boy Who Asked the More are given in a jumbled order. ಈ ಸ್ಟೋರಿದಲ್ಲಿರ್ತಕ್ಕಂಥದ್ದನ್ನು ಕರೆಕ್ಟ್ ಆರ್ಡರ್ದಲ್ಲಿ ಜೋಡಿಸ್ಲಿಕ್ಕೆ ಹೇಳಿದ್ದಾರೆ. ಫಸ್ಟ್ ಬರಬೇಕು birth of a child in a poor house. Second ಬರಬೇಕು the child was given the name Oliver Twist. Third ಬರಬೇಕು Oliver was forced to ask for more. Fourth ಬರಬೇಕು Oliver asked for more food. Last ಬರಬೇಕು the boy was sent away from the poor house ಅಂತ ಏನು ಮಾಡಬೇಕಪ್ಪ ಅಂದರೆ ಬರಬೇಕು. ಇನ್ನು ಟ್ವೆಂಟಿ ಫೋರ್ದಲ್ಲಿನೂ ಕೂಡ ಏನು ಕೇಳಿದಾರಪ್ಪ ಅಂದರೆ ಫಿಲ್ ಇನ್ the blanks ಕೇಳಿದ್ದಾರೆ. ನೋಡಿ, after the production of many varieties came to the final step ಅಂತ ಕೇಳಿದ್ದಾರೆ. ಸೊ the answer ಬಂದ್ಬಿಟ್ಟು ಬಾರ್ಬಂಕ್ ಅಂತಕ್ಕಂಥದ್ದು ಆಗಬೇಕು. ಬಿದಲ್ಲಿ he could also choose them for further ಅಂತ ಕೇಳಿದ್ದಾರೆ. So the answer is the experiments ಅಂತಕ್ಕಂಥದ್ದು ಬರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ಗೆ ಹೋಗೋದಾದರೆ ಟ್ವೆಂಟಿ ಫೈವ್ದಲ್ಲಿ write a short conversations between them four to five exchanges ಕೇಳಿದ್ದಾರೆ. Raju was absent in the class, so he calls his friend to know about the day's homework. So Raju ಏನು ಮಾಡಿದ್ದಾನೆ, ತರಗತಿಗೆ ಇಲ್ಲ. ಸೊ ಆತ ಆತನ ಗೆಳೆಯನಿಗಾಗಿ ಅವ ಏನು ಮಾಡಿದ್ದಾನೆ, ಏನು ಹೋಮ್ವರ್ಕ್ ಕೊಟ್ಟಿದ್ದಾನೆ ಅನ್ನೋ ಸಲುವಾಗಿ ಒಂದು ನಾಲ್ಕರಿಂದ ಐದು ಸಾರಿ ಎಕ್ಸ್ಚೇಂಜ್ ಆಗ್ತಕ್ಕಂಥ ಒಂದು ಸಂವಾದ ಸಂಭಾಷಣೆನ ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಇದೇ ತರನಾಗಿರ್ತಕ್ಕಂಥದ್ದು ಕನ್ವರ್ಜೇಷನ್ಸ್ ಇರ್ತದೆ, ಇದನ್ನು ಸ್ವಲ್ಪ ನೋಡ್ಕೊಡ್ರಿ. Okay, then move.
You have read the story of Mahatma Gandhiji. What are qualities of Mahatma Gandhi would you like to adopt in your life? Already Mahatma Gandhiji ಕಥೆಯನ್ನು ಓದಿದ ಮೇಲೆ ನೀವು ಯಾವ ಅವರ ತತ್ವಗಳನ್ನು ಗಯಸ್ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀರಂದ್ರೆ, I would like to adopt truthfulness. Like a Mahatma Gandhi, I too want say truth always. Non violence is another quality I would like adopt the Mahatma Gandhi's life ಅಂತಕ್ಕಂಥದ್ದು ಆಗಬೇಕು. ಇನ್ನು ನೆಕ್ಸ್ಟ್ ಕ್ವಶನಲ್ಲಿ ಈ ಒಂದು ಪದ್ಯ ಕೊಟ್ಟಿದ್ದಾರೆ. She is a somebody's mother, boys you know ಅಂತಿದೆ. Why do you think the boys helped somebody's mother ಅಂತಿದೆ. Answer, somebody mother was aged and poor. She was walking slow. She was grey. Her son was not there to help her ಅಂತಕ್ಕಂಥದ್ದು ಆನ್ಸರ್ ಇತ್ತು. ಟ್ವೆಂಟಿ ಏಯ್ಟಲ್ಲಿ ಹೋಗೋಣ. ಇಲ್ಲಿ ಪ್ರೊಫೈಲ್ ಇದೆ ಮಿಸ್ಟರ್ ಕುಮಾರ್ ಅವ್ರದ್ದು. ಇದನ್ನು ಪ್ಯಾರಾಗ್ರಾಫ್ದಲ್ಲಿ ಬರಿಬೇಕು. ಎಷ್ಟು? ಒಂದು ಆರು ಪಾಯಿಂಟ್ಸ್ ಇದ್ದಾವೆ, ಓಕೆನಾ? ಕುಮಾರ್ ಅವ್ರ ಬಗ್ಗೆ ಆರು ಪಾಯಿಂಟ್ಸನ್ನು ಸಿಂಪಲ್ ಆಗಿ ಇಷ್ಟು ಬರಿಬೇಕು. This is a profile of Mister Kumar. His a date of birth, his a place of birth, his a parents, his a qualification, his a hobbies. So ಇಷ್ಟು ನೀವು ಏನು ಮಾಡಬೇಕಪ್ಪ, ಆಲ್ರೆಡಿ ಮೇಲೆ ಇದೆ, ಅದನ್ನೇ ತಗೊಂಡು ನೀವು ಏನು ಮಾಡಬೇಕು, ಸಿಂಪಲ್ ಆಗಿರ್ತಕ್ಕಂಥದ್ದು ಬರಿಬೇಕು. ಸೊ ಫಸ್ಟ್ ಏನು ಬರೀತೀರಿ? ಇದು ಪ್ರೊಫೈಲ್ ಯಾರಿಗಿದೆ? ಮಿಸ್ಟರ್ ಕುಮಾರ್. ಸಿಂಪಲ್ ಆಗಿ ಬರೀರಿ, this is a profile of Mister Kumar. ಒಂದ್ ಲೈನ್ ಆಯಿತು. ಸೆಕೆಂಡ್ ಏನದ? ಬರ್ತ್ ಅದ, ಐದು ಐದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತದ. ಏನು ಬರೀಬೇಕು? His a date of birth five five nineteen seventy nine. Next place of birth ಏನದ? Raichur. His a place of birth Raichur. Next parents ಅಂತ ಕೊಟ್ಟಿದ್ದಾರೆ, ರಾಕೇಶ್ ಮತ್ತು ರಜನಿ ಇದ್ದಾರೆ. His a parents are Mister Rakesh and Miss Rajani. Next qualification, his a qualification is M A M Ed. Hobbies, his a hobbies are painting and cooking. Reasons of popularity, caring, loves everyone. ಅಂದ್ರೆ ಅವು ಏನಿದಾವಪ್ಪ ಅಂತಂದ್ರೆ, yes, reasons for popularity are caring and love everyone ಅಂತಕ್ಕಂಥದ್ದು. ಸೊ ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಏನು ಮಾಡ್ತಾರೆ, ಮೂರು ಅಂಕಗಳನ್ನು ಕೊಡ್ತಾರೆ. ಕಥೆಯನ್ನು ಮಾಡಬೇಕು. ಇಲ್ಲಿ ನೋಡಿ ಏನೇನಿದಾವೆ, ಫಾಕ್ಸ್ ಇದೆ, ಕ್ರೌ ಇದೆ, ಮೀಟ್, ಓಕೆ, ಅಂದರೆ ನರಿ ಕಾಗೆ ಒಂದು ಕಥೆಯನ್ನು ನೀವು ಬರಿಬೇಕಿತ್ತು. ಏನು ಕತೆ ಆಗ್ತದ? Once a fox saw crow eating a piece of meat. He wanted to eat that meat. He started praising the crow. He asked the crow to sing song. The crow was very happy and believed the fox. The crow started to sing. The meat fell down. The fox picked up the meat and went away. The crow felt very sad on its loss ಅಂತಕ್ಕಂಥದ್ದು ಅಲ್ಲಿ ಆನ್ಸರು ಆಗ್ತದೆ. ಇನ್ನು ಥರ್ಟಿದಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಇದು ಪ್ಯಾಸೇಜ್ ಅದ. ಈ ಪ್ಯಾಸೇಜನ್ನು ಓದಿ ಆನ್ಸರ್ಸ್ಗಳನ್ನು ನಾಲ್ಕು ಆನ್ಸರ್ಸ್ಗಳನ್ನು ಬರಿಬೇಕಾಗ್ತದೆ. What a kind of artist was Satish Gujral ಅಂತ ಕೇಳಿದ್ದಾರೆ. ಆತ ಯಾವ ಥರನಾಗಿರ್ತಕ್ಕಂಥದ್ದು ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ಕೊಟ್ಟಿದ್ದಾರೆ ಏನು, painting, sculpture, horticulture. So Satish Gujral is a painter, sculptor, architecture and a writer.
Next, which are the award Satish Gujral receive? So Satish ಗುಜ್ರಾಲ್ಗೆ ಯಾವ receive orders S award honour ಆಗದಂತ ಕೇಳಿದ್ದಾರೆ. ಇಲ್ಲಿ ಪದ್ಮವಿಭೂಷಣ ಅಂತ ಇದೆ. ಸೊ ಅದೇ ಬರಿಬೇಕಾಗಿತ್ತು. He was awarded the Order of Crown for the best architectural design of the twentieth century for his design of the Belgian Embassy in New Delhi. He has also been honoured with the Padma Vibhushan ಅಂತ ಬರಿಬೇಕು. ಇನ್ನು ಲಾಸ್ಟ್ ಲೆಟರ್ ಕೇಳಿದ್ದಾರೆ ನೋಡಿ. ನೀವು ರವಿ ಮತ್ತೆ Ramya eight standard government high school Sagara ಅಂತ ತಿಳಿದುಕೊಂಡು ಬರಿಬೇಕು. ಸೊ ಇಲ್ಲಿ ಏನು ಕೇಳಿದ್ದಾರೆ? ರೈಟ್ ಅ ಲೀವ್ ಲೆಟರ್ ಅಂತ ಕೇಳಿದಾರಲ್ಲ, ಟೂ ಡೇಸ್ ಲೀವ್ ಇದೆ, ಕ್ಲಾಸ್ ಟೀಚರ್ಗೆ ಬರಲಿಕ್ಕೆ ಕೇಳಿದ್ದಾರೆ. ಸೊ ನೋಡಿ ಹೇಗೆ ಬರೀತೀರಿ. ಫಸ್ಟ್ ಫ್ರಾಮ್ ಹಾಕ್ತೀರಿ, ಕಲ್ಕೊಂಡು ಹೋಗಿ, ಇದು ಬಂದೇ ಬರ್ತದ, ಓಕೆನಾ? ಅಲ್ಲಿ ಕೊಟ್ಟಿದ್ದಾರೆ Ravi eight standard government high school Sagara. ಅದು ಹೇಗಿದೆ ಹಾಗೆ ಬರ್ಕೊಡ್ರಿ, ಡೇಟ್ ಹಾಕ್ಕೊಡ್ರಿ. ನಿಮ್ದು ಎಕ್ಸಾಮ್ ಡೇಟ್ ಹನ್ನೆರಡು ಅದಲ್ಲ, ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕೆ ಹಾಕ್ರಿ. ಯಾರಿಗೆ ಬರಿ ಅಂದರೆ class teacher, to the class teacher government high school Sagara. ಆಮೇಲೆ ರಿಸ್ಪೆಕ್ಟೆಡ್ ಸರ್ ಅಂತ ಬರೆದು ಸಬ್ಜೆಕ್ಟ್ ಬರಿಬೇಕು. Requesting for two days leave. ಎರಡೇ ದಿನ ಐತಂದರೆ ಟೂ ಡೇಸ್, ತ್ರೀ ಡೇ ಅಂದರೆ three days. I am unable to attend the classes. ಇಲ್ಲಿ ಎಷ್ಟು ತಾರೀಕಿಗೆ ಹಾಕಿದ್ದೀರಿ? ಹನ್ನೆರಡು ಮೂರು ಇದೆ ಅಂದರೆ ಹದಿಮೂರು ಮೂರು, ಹದಿನಾಲ್ಕು ಮೂರು. I am attending my sister's marriage, I my sorrow, please kindly grant me two days of leave ಅಂತಕ್ಕಂಥದ್ದು ಬರಿಬೇಕು. L E A V E leave ಅಂತಕ್ಕಂಥದ್ದು ಅಲ್ಲಿ ಬರೀರಿ. ನೆಕ್ಸ್ಟ್ thank you ಅಂತ ಬರೆದು ಯುವರ್ಸ್ ಫೇತ್ಫುಲಿ ರವಿ ಅಂತ ಬರೆದ್ರೆ ನಿಮಗೆ ಐದು ಮಾರ್ಕ್ಸ್ ಏನು ಮಾಡ್ತಾರಪ್ಪ ಅಂತಂದರೆ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನೊಂದು ಲೆಟರ್ ನಿಮಗೆ ಕೇಳಿದರು, ಏನು ಯಾರಿಗೆ ಬರಿ ಅಂದರೆ ಅಂಕಲ್ಗೆ ಬರಿ ಅಂದರೆ ಒನ್ ಥೌಸಂಡ್ ಮನಿಯನ್ನು ನಿಮಗೆ ಸೆಂಡ್ ಮಾಡ್ತಾ ಸ್ಕೂಲ್ ಟೂರ್ ರೀಸನನ್ನು ಹಾಕಿ ಅಂತ ಕೇಳಿದ್ದಾರೆ. ಅದನ್ನು ಹೇಗೆ ಬರೀತೀರಿ ಅಂದರೆ ಫಸ್ಟ್ ಫ್ರಾಮ್ ಹಾಕ್ತೀರಿ, Ravi eight standard government high school Sagara, ಓಕೆನಾ? ಡೇಟ್ ಹಾಕ್ತೀರಿ ಎಷ್ಟು? ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಡಿಯರ್ ಅಂಕಲ್ ಇದೆ, ಸೊ ಡಿಯರ್ ಫಾದರ್ ಅಂತಲೂ ಕೂಡ ಸಾಲ್ಯುಟೇಷನ್ ಹಾಕಿ ಬರಿಬೋದು. ಆಮೇಲೆ ನೀವು ಬರಿತೀರಿ, Hi, how are you? I am very fine. I hope you are also fine there. I am studying well for my exams. I am writing this letter to request to send me one thousand rupees for my school trip. In our school trip is organized to Mysore. I am also interested to go with my friends. Please send me one thousand rupee. Write a letter about your health. Convey my regards to all. Yours lovingly Ravi ಅಂತ ಹಾಕಿ ಔಟಿಂಗ್ ಅಡ್ರೆಸ್ ಹಾಕಬೇಕು, to A B C Gandhinagar Shivamogga. ಇಷ್ಟು ಬರೆದ್ರೆ ಇದೇನಾಗ್ತದಪ್ಪ ಅಂದರೆ ಕಂಪ್ಲೀಟ್ ಆಗ್ತದೆ. ಸೊ ಇಷ್ಟೇ ಇತ್ತು. ಸೊ ಚೆನ್ನಾಗಿ ನಾನೆಲ್ಲ ಆನ್ಸರ್ಸ್ಗಳನ್ನು ಹೇಳಿದ್ದೀನಿ. ಬೇಕಾದರೆ ಇನ್ನೆರಡು ಕ್ವಶನ್ ಪೇಪರ್ ಹಾಕ್ತೀನಿ, ಬ್ಲೂ ಪ್ರಿಂಟ್ ಹಾಕ್ತೀನಿ, ಅವುಗಳನ್ನು ನೋಡಿ ಚೆನ್ನಾಗಿ ಎಕ್ಸಾಮ್ ಬರೀಬೇಕು ಅಂತ ಹೇಳ್ತಾ ಎಲ್ಲ ವಿಷಯಗಳಲ್ಲಿ ನಾವು.